ಆತ್ಮೀಯ ಮಿತ್ರರೇ, ಸ್ವಾಗತ. ಮಿತ್ರರೇ, ಹಿಂದೆ ಬೆಂಗಳೂರನ್ನು ಉದ್ಯಾನ ನಗರಿ, gardenCity ಅಂತೆಲ್ಲ ಕರೀತಾ ಇದ್ರು. ಕಾರಣ, ಕಣ್ಣು ಹಾಯಿಸಿದಷ್ಟು ದೂರ ಹಚ್ಚ ಹಸಿರು ಕಣ್ಮುಂದೆ ಕಾಣ್ತಾ ಇತ್ತು. ದಿನ ಕಳೆದಂತೆ, ಅದರಲ್ಲೂ ಪ್ರಮುಖವಾಗಿ ಅಭಿವೃದ್ಧಿಯ ಹೆಸರಿನಲ್ಲಿ ಅಭಿವೃದ್ಧಿ ಆಗ್ತಾ ಹೋದಂತೆ ಬೆಂಗಳೂರಿನಲ್ಲಿದ್ದಂತಹ ಹಸಿರೀಕರಣ ಜೊತೆಗೆ ಮರಗಳ ಸಂಖ್ಯೆಯೂ ಕೂಡ ಕಡಿಮೆ ಆಗ್ತಾನೇ ಹೋಯಿತು. ಕಾರಣ, ಅಭಿವೃದ್ಧಿ ಆಗ್ತಾ ಇದೆ, ಅಭಿವೃದ್ಧಿ ಆಗಬೇಕು ಅಂತಂದರೆ ಮರಗಳನ್ನು ಕಡಿಲೇಬೇಕು, ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ದಾರಿ ಇಲ್ಲ, ಪರ್ಯಾಯ ವ್ಯವಸ್ಥೆ ಇಲ್ಲ ಅನ್ನುವಂಥ ಒಂದು ಮಾತನ್ನು ರಾಜ್ಯವನ್ನು ಜೊತೆಗೆ ಬೆಂಗಳೂರನ್ನು ಆಳ್ತಾ ಇದ್ದಂತಹ ಪಕ್ಷಗಳು ಹೇಳುವಂಥ ಕೆಲಸವನ್ನು ಮಾಡ್ತಾನೇ ಬರ್ತಾಯಿದ್ರು. ಹೀಗೆ ಅಭಿವೃದ್ಧಿ ಹೆಸರಿನಲ್ಲಿ ಮರಗಳಿಗೆ ಮಾರಣ ಹೋಮ ಮಾಡುವಂಥದ್ದು ಅಥವಾ ಮರಗಳನ್ನು ಕಡಿಯುವಂತಹ ಪ್ರವೃತ್ತಿ ಈಗಲೂ ನಿಂತಿಲ್ಲ. ಇತ್ತೀಚೆಗೆ ಅಂದರೆ ಬೆಂಗಳೂರು ಅಂತ ಬಂದಾಗ ಒಂದು ಎರಡು ಮೂರು ಪ್ರದೇಶಗಳನ್ನು ನಾವು ಹಚ್ಚ ಹಸಿರಿನಿಂದ ಕಂಗೊಳಿಸ್ತಾ ಇದೆ ಅಂತೇಳಿ ನಾವು ಗುರುತಿಸ್ಬೋದು. ಒಂದು ಕಬ್ಬನ್ ಪಾರ್ಕ್ ಆಗಿರ್ಬೋದು, ಲಾಲ್ಬಾಗ್ ಆಗಿರ್ಬೋದು, ಇದ್ರ ಪ್ರಮುಖವಾಗಿ Bangalore University ಆಗಿರ್ಬೋದು, ಅಂದರೆ Jnana Bharathi campus. ಇದೀಗ ಅದೇ ಒಂದು ಕ್ಯಾಂಪಸ್ನಲ್ಲಿ ಜೈವಿಕ ವನವನ್ನು ನಿರ್ಮಾಣ ಮಾಡಬೇಕು ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಸುಮಾರು ನಾನ್ನೂರ ಹತ್ತೊಂಬತ್ತು ಮರಗಳನ್ನು ಕಡೀಲಿಕ್ಕೆ ಬಿ ಬಿ ಎಂ ಪಿ ಸಿದ್ಧತೆಗಳನ್ನು ಮಾಡ್ಕೊಳ್ತಾ ಇದೆ. ಬಿ ಬಿ ಎಂ ಪಿ ಕೊಡ್ತಾ ಇರುವಂಥ ಕಾರಣ ಏನು ಅಂತಂದರೆ, ಪಿ ಎಂ ಉಷಾ ಯೋಜನೆ ಅಡಿಯಲ್ಲಿ ಶೈಕ್ಷಣಿಕ ಬ್ಲಾಕ್ಗಳನ್ನು ನಿರ್ಮಾಣ ಮಾಡಬೇಕು. ಇದ್ರ ಜೊತೆಗೆ ಸಂಶೋಧನಾ ಬ್ಲಾಕ್ಗಳನ್ನು ನಿರ್ಮಾಣ ಮಾಡಲಿಕ್ಕೆ ಸುಮಾರು ನೂರು ಕೋಟಿ ಯೋಜನೆ ಅಡಿಯಲ್ಲಿ ಒಂದು ಯೋಜನೆ ಸಿದ್ಧವಾಗಿದೆ. ಹೀಗಾಗಿ Jnana Bharathi ಕ್ಯಾಂಪಸ್ನಲ್ಲಿರುವಂತಹ ಸರ್ವೆ ನಂಬರ್ ಆರರಲ್ಲಿರುವಂತಹ ನಾನ್ನೂರ ಹತ್ತೊಂಬತ್ತು ಮರಗಳನ್ನು ತೆರವು ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಿ ಬಿ ಎಂ ಪಿ ಬಂದಿದೆ, ಅಂದರೆ ಯೂನಿವರ್ಸಿಟಿ ಬಂದಿದೆ. ಹೀಗಾಗಿ ಬಿ ಬಿ ಎಂ ಪಿ ನಾನ್ನೂರ ಹತ್ತೊಂಬತ್ತು ಮರಗಳನ್ನು ಕಡಿಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈಗಾಗಲೇ ಆಕ್ಷೇಪಣೆಯನ್ನು ಕೂಡ ಸಲ್ಲಿಸುವಂಥ ಕೆಲಸವನ್ನು ಮಾಡಿದೆ, ಅಂದರೆ ಪ್ರಕಟಣೆಯನ್ನು ಕೂಡ ಹೊರಡಿಸಿದೆ. ಬಿ ಬಿ ಎಂ ಪಿಯ ಈ ಒಂದು ಕ್ರಮಕ್ಕೆ ಪರಿಸರವಾದಿಗಳು ವಿರೋಧವನ್ನು ವ್ಯಕ್ತಪಡಿಸ್ತಿದ್ದಾರೆ. ಯಾಕೆ ಅಂತಂದರೆ ಜ್ಞಾನಭಾರತಿ ಆವರಣದಲ್ಲಿ, ಅಂದರೆ ಜ್ಞಾನಭಾರತಿ ಕ್ಯಾಂಪಸ್ನಲ್ಲಿ ಯಾವುದೇ ರೀತಿಯಾದಂಥ ಒಂದು ಕಟ್ಟಡಗಳನ್ನು ನಿರ್ಮಾಣ ಮಾಡಬಾರ್ದು, ಜೈವಿಕ ವನವನ್ನು ಉಳಿಸಬೇಕು, ಉಳಿದಿರುವಂತಹ ಎಲ್ಲ ಪ್ರದೇಶಗಳನ್ನು ಪಾರಂಪರಿಕ ತಾಣವನ್ನಾಗಿ ಮಾಡಬೇಕು ಅನ್ನುವಂತಹದ್ದು ಮನವಿಯನ್ನು ಈಗಾಗಲೇ ರಾಜ್ಯಪಾಲರಿಗೆ ಕೊಡುವಂಥ ಕೆಲಸವನ್ನು ಮಾಡಲಾಗಿದೆ. ಇದ್ರ ಜೊತೆಗೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರಿಗೂ ಕೂಡ ಜ್ಞಾನಭಾರತಿ ಕ್ಯಾಂಪಸ್ಸನ್ನು ಪಾರಂಪರಿಕ ತಾಣವನ್ನಾಗಿ ಘೋಷಣೆ ಮಾಡಬೇಕು ಅನ್ನುವಂತಹ ಒಂದು ಮನವಿಯನ್ನು ಈಗಾಗಲೇ ಕೊಡಲಾಗಿದೆ. ಅವರು ಆ ಒಂದು ಕಡತವನ್ನು ಮಂಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳಿಗೆ ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. ಪಾರಂಪರಿಕ ತಾಣವನ್ನು ಆಗುವಂತಹ ಹಂತದಲ್ಲಿರುವಂತಹ ಜ್ಞಾನಭಾರತಿ ಕ್ಯಾಂಪಸ್ಸನ್ನು ಆ ಒಂದು ಕ್ಯಾಂಪಸ್ನಲ್ಲಿರುವಂತಹ ನೂರಾರು ಮರಗಳಿಗೆ ಕೊಡಲಿ ಏಟನ್ನು ಕೊಡಲಿಕ್ಕೆ ಮುಂದಾಗಿರುವಂಥದ್ದು ಎಷ್ಟು ಸರಿ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಇದೀಗ ಪರಿಸರವಾದಿಗಳು ಎತ್ತುತ್ತಾ ಇರುವಂಥದ್ದು. ಯಾವುದೇ ಕಾರಣಕ್ಕೂ ಇಲ್ಲಿ ಬೆಳೆದಿರುವಂತಹ ಮರಗಳನ್ನು ತೆರವುಗೊಳಿಸಬಾರ್ದು, ವೃಷಭಾವತಿ ನದಿಯ ಕಾಲುವೆನೂ ಕೂಡ ಇಲ್ಲೇ ಇದೆ, ಇಂತಹ ಪರಿಸರ ನಾಶಕ್ಕೆ ಯಾವುದೇ ಕಾರಣಕ್ಕೂ ಅವಕಾಶ ಕೊಡಬಾರ್ದು ಅನ್ನುವಂತಹ ಒಂದು ಮನವಿಯನ್ನು ಪರಿಸರವಾದಿಗಳು ಮಾಡ್ತಿದ್ದಾರೆ. ಸರ್ವೆ ನಂಬರ್ ಆರರಲ್ಲಿರುವಂತಹ ಜ ಮರಗಳು ಯಾವಿದ್ದಾವೆ ಅವು ಅಪರೂಪದ ಪುಷ್ಪ ಗಿಡಗಳನ್ನು ಹೊಂದಿರುವಂತಹ ಜಾಗ. ಅದೇ ಜಾಗದಲ್ಲಿ ಇದೀಗ ತೆರವು ಮಾಡಲಿಕ್ಕೆ ಹೊರಟಿರುವಂಥದ್ದು ಸರಿಯಲ್ಲ ಅನ್ನುವಂತಹ ಒಂದು ಮನವಿಯನ್ನು ಪರಿಸರವಾದಿಗಳು ಮಾಡ್ತಿದ್ದಾರೆ. ಮರಗಳನ್ನು ಕಡದೆ ಅಭಿವೃದ್ಧಿ ಮಾಡಬೇಕಾ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಈಗ ಪರಿಸರವಾದಿಗಳು ಮಾಡ್ತಿದ್ದಾರೆ.
ಯಾವುದೇ ಕಾರಣಕ್ಕೂ ನಾನ್ನೂರ ಹತ್ತೊಂಬತ್ತು ಮರಗಳನ್ನು ಕಡಿಲೇಬಾರದು ಅನ್ನುವಂತಹ ಒಂದು ಮನವಿಯನ್ನು, ಒಂದು ಪಟ್ಟನ್ನು ಪರಿಸರವಾದಿಗಳು ಮಾಡ್ತಿದ್ದಾರೆ. ಅದು ಪಾರಂಪರಿಕ ಮರಗಳಿರುವಂತಹ ಸ್ಥಳ, ಅದನ್ನು ಉಳಿಸಬೇಕು ಅನ್ನುವಂತಹ ಒಂದು ಮನವಿಯನ್ನು ಮಾಡುವಂಥ ಕೆಲಸವನ್ನು ಪರಿಸರವಾದಿಗಳು ಮಾಡ್ತಿದ್ದಾರೆ. ಆ ಒಂದು ಪ್ರಮುಖವಾಗಿ ಸರ್ವೆ ನಂಬರ್ ಆರರಲ್ಲಿ ಅಶೋಕ ಮರ, ಬಾಗೆ ಮರ, ಬನ್ನಿ, ಹುಣಸೆ ಈ ರೀತಿಯಾದಂಥ ಅಂದರೆ ಅಪರೂಪದ ಮರಗಳನ್ನು ಅಲ್ಲಿ ಬೆಳೆಸಲಾಗಿದೆ. ಅಂತಹ ಮರಗಳಿಗೆ ಇದೀಗ ಅಭಿವೃದ್ಧಿಯ ಹೆಸರಿನಲ್ಲಿ ಕೊಡಲಿ ಏಟನ್ನು ಹಾಕುವಂಥದ್ದು ಸರಿಯಲ್ಲ ಅನ್ನುವಂತಹ ಒಂದು ಮಾತನ್ನು ಪರಿಸರವಾದಿಗಳು ಹೇಳ್ತಿದ್ದಾರೆ. ಇದರ ಜೊತೆಗೆ Jnana Bharathi campus ನ ಒಳಗಡೆ ಸಮಾಜ ಕಲ್ಯಾಣ ಇಲಾಖೆ ಅಂಬೇಡ್ಕರ್ ಥೀಮ್ ಪಾರ್ಕ್ ನಿರ್ಮಾಣ ಮಾಡಬೇಕು ಅನ್ನುವಂತಹ ಒಂದು ಸಿದ್ಧತೆಗಳನ್ನು ಕೂಡ ಮಾಡಿಕೊಂಡಿದೆ. ಇದಕ್ಕೆ ಸುಮಾರು ಇಪ್ಪತ್ತೈದು ಎಕರೆ ಜಾಗವನ್ನು, ಅಂದರೆ ವೃಷಭಾವತಿಯ ನದಿಯ ಬಫರ್ ಝೋನ್ನಲ್ಲಿ ಈ ರೀತಿಯಾದಂಥ ಒಂದು ಯೋಜನೆಯನ್ನು ಸಮಾಜ ಕಲ್ಯಾಣ ಇಲಾಖೆ ಮಾಡಬೇಕು ಅನ್ನುವಂತಹ ಒಂದು ತೀರ್ಮಾನವನ್ನು ಮಾಡಿದೆ. ಇದ್ರ ಜೊತೆಗೆ ಚಿಟ್ಟೆಗಳಿರುವಂತಹ ಒಂದು ಆ ಪ್ರದೇಶದಲ್ಲಿ ಈಗಾಗಲೇ ಚೆಕ್ ಡ್ಯಾಮ್ಗಳನ್ನು ಕೂಡ ಕಟ್ಟಲಾಗಿದೆ. ಇಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಅಭಿವೃದ್ಧಿ ಹೆಸರಿನಲ್ಲಿ ಸುಮಾರು ನಾನ್ನೂರ ಹತ್ತೊಂಬತ್ತು ಮರಗಳನ್ನು ಕಡೀಲಿಕ್ಕೆ ಹೊರಟಿರುವಂಥದ್ದು ಎಷ್ಟು ಸರಿ? ಯೂನಿವರ್ಸಿಟಿ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಈ ಯೋಜನೆಯಿಂದ ಹಿಂದೆ ಸರಿಯುವಂತಹ ಪ್ರಶ್ನೆಯೇ ಇಲ್ಲ ಅನ್ನುವಂತಹ ಒಂದು ಪಟ್ಟನ್ನು ಹಿಡಿದು ಕೂತಿದೆ. ಒಂದಷ್ಟು ಪರಿಸರವಾದಿಗಳಾಗಿರ್ಬೋದು ಅಥವಾ ಪರಿಸರ ಪ್ರೇಮಿಗಳು ಯಾವುದೇ ಕಾರಣಕ್ಕೂ ಈ ಯೋಜನೆಯನ್ನು ಮಾಡಬಾರ್ದು, ಕೈ ಬಿಡಬೇಕು ಅನ್ನುವಂತಹ ಒಂದು ಮನವಿಯನ್ನು ಮಾಡಿರೋ ಹಿನ್ನೆಲೆಯಲ್ಲಿ ಯೂನಿವರ್ಸಿಟಿ ಒಂದು ಸ್ಪಷ್ಟನೆ ಕೊಡುವಂಥ ಕೆಲಸವನ್ನು ಮಾಡಿದೆ. ಇಲ್ಲಿ ನಾವು ನಿರ್ಮಾಣ ಮಾಡ್ತಾ ಇರುವಂತಹ ಯೋಜನೆ ಏನಿದೆಯಲ್ಲ ಅದು ಪ್ರತಿ ಹಂತದಲ್ಲೂ ಕೂಡ ಪರಿಸರದ ನಿಯಮಾವಳಿಗಳೇನಿದ್ದಾವೆ ಅದನ್ನು ಫಾಲೋ ಮಾಡಿ ವೈಜ್ಞಾನಿಕ ರೀತಿಯಲ್ಲಿ ನಾವು ಯೋಜನೆಗಳನ್ನು ಮಾಡ್ತಾ ಇರುವಂಥದ್ದು. ವಿದ್ಯಾರ್ಥಿಗಳ ಹಿತದೃಷ್ಟಿಯನ್ನು ಗಮನದಲ್ಲಿಟ್ಟುಕೊಂಡು ಈ ಒಂದು ಯೋಜನೆಯನ್ನು ನಾವು ಮಾಡ್ತಾ ಇದ್ದೀವಿ. ಕೇಂದ್ರ ಸರ್ಕಾರ ಪಿ ಎಂ ಉಷಾ ಯೋಜನೆ ಅಡಿಯಲ್ಲಿ ಸುಮಾರು ಯೂನಿವರ್ಸಿಟಿಗೆ ನೂರು ಕೋಟಿ ಅನುದಾನವನ್ನು ಕೊಟ್ಟಿದೆ. ಅದರಲ್ಲಿ ಅರವತ್ತು ಶೇಕಡ ಅರವತ್ತರಷ್ಟು ಅನುದಾನ ಕೇಂದ್ರ ಕೊಡ್ತಾ ಇದ್ದರೆ ನಲವತ್ತರಷ್ಟು ಅನುದಾನ ರಾಜ್ಯ ಸರ್ಕಾರ ಕೊಡ್ತಾ ಇದೆ. ಸೊ ಈ ಯೋಜನೆ ಅಡಿಯಲ್ಲಿ ಮೂಲಭೂತ ಸೌಕರ್ಯಗಳನ್ನು ಅಥವಾ ಮೂಲ ಸೌಕರ್ಯಗಳನ್ನು ನಿರ್ಮಾಣ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಯೂನಿವರ್ಸಿಟಿ ತೀರ್ಮಾನವನ್ನು ಮಾಡಿದೆ ಅನ್ನುವಂತಹ ಒಂದು ಸಮಜಾಯಿಷಿಯನ್ನು ಯೂನಿವರ್ಸಿಟಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಸರ್ವೆ ನಂಬರ್ ಆರರಲ್ಲಿ ಶೈಕ್ಷಣಿಕ ಭವನ ಸುಮಾರು ಒಂದು ಲಕ್ಷದ ಏಳು ಸಾವಿರದ ಮುನ್ನೂರ ಎಪ್ಪತ್ತಾರು ಚದರ ಅಡಿ ವಿಸ್ತೀರ್ಣದಲ್ಲಿ ಮೂರು ಮಹಡಿಗಳನ್ನು ಒಳಗೊಂಡಿದೆ. ಇಲ್ಲಿ ಡಿಜಿಟಲ್ ಶಿಕ್ಷಣ, ದೂರ ಶಿಕ್ಷಣ, ವಿಜ್ಞಾನ, ತಂತ್ರಜ್ಞಾನ, ಇದ್ರ ಜೊತೆಗೆ ಗಣಿತಶಾಸ್ತ್ರ ಸೇರಿದಂತೆ ಆಧುನಿಕ ವಿಷಯಗಳ ಕುರಿತು ಅಧ್ಯಯನ ಇಲ್ಲಿ ಮಾಡಲಾಗುತ್ತೆ. ಇನ್ನು ಸಂಶೋಧನಾ ಭವನ ಏನಿದೆಯಲ್ಲ ಅದು ಹದಿನಾರು ಸಾವಿರದ ನೂರ ಅರವತ್ತ ಮೂರು ಚದರ ಅಡಿಗಳ ವಿಸ್ತೀರ್ಣದ ಎರಡು ಮಹಡಿ ಇಲ್ಲಿ ತಲೆ ಎತ್ತುತ್ತೆ. ಹೀಗಾಗಿ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದಲೇ ನಾವು ಈ ರೀತಿಯಾದಂಥ ಯೋಜನೆಗಳನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ ಅನ್ನುವಂತಹ ಒಂದು ಸಮಜಾಯಿಷಿಯನ್ನು ಯೂನಿವರ್ಸಿಟಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಇನ್ನು ಸರ್ವೆ ನಂಬರ್ ಆರರಲ್ಲಿರುವಂತಹ ಮರಗಳು ಅವು ತುಂಬ ಅಪರೂಪದ ತಳಿಗಳು, ಅಪರೂಪದ ಪ್ರಭೇದಗಳು. ಅಂತಹ ಪ್ರಭೇದಗಳಿಗೆ, ಅಂತಹ ಮರಗಳಿಗೆ ಈಗ ಕೊಡಲಿ ಏಟು ಹಾಕುವಂಥದ್ದು ಸರಿಯಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ ಇದ್ದಾರೆ. ಯೂನಿವರ್ಸಿಟಿ ಒಂದು ಸ್ಪಷ್ಟನೆ ಕೊಡ್ತಾ ಇದೆ. ನಾವೇನೀಗ ನಾನ್ನೂರ ಹತ್ತೊಂಬತ್ತು ಮರಗಳನ್ನು ತೆರವು ಮಾಡಬೇಕು ಅನ್ನುವಂಥದ್ದು ತೀರ್ಮಾನ ಮಾಡಿದ್ವಿ. ಅಲ್ಲಿ ಇರುವಂಥದ್ದು ನೀಲಗಿರಿ ಆಗಿರ್ಬೋದು, ಅಕಾಶಿಯ ಮರಗಳಿದ್ದಾವೆ. ಬಿಟ್ಟರೆ ಅಪರೂಪದ ಅಥವಾ ಅಳಿವಿನಂಚಿನ ಯಾವುದೇ ರೀತಿಯಾದಂತಹ ಸಸ್ಯಗಳಾಗಿರ್ಬೋದು, ಗಿಡಗಳು ಅಲ್ಲಿ ಇಲ್ಲ ಅನ್ನುವಂತಹ ಒಂದು ಸ್ಪಷ್ಟನೆಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ನೂರ ಮೂವತ್ತೇಳು ಮರಗಳು, ನಾನ್ನೂರ ಹತ್ತೊಂಬತ್ತು ಮರಗಳ ಪೈಕಿ ನೂರ ಮೂವತ್ತೇಳು ಮರಗಳು ಬಫರ್ ಝೋನ್ನಲ್ಲಿದ್ದಾವೆ, ಅವನ್ನ ಉಳಿಸ್ತಾ ಇದ್ದೀವಿ ಅನ್ನುವಂತಹ ಒಂದು ಮಾತನ್ನು ಯೂನಿವರ್ಸಿಟಿ ಹೇಳ್ತಾ ಇದೆ. ಇನ್ನು ಒಂದು ನಿಯಮ ಇದೆ, ಕರ್ನಾಟಕ ವೃಕ್ಷ ಸಂರಕ್ಷಣಾ ಕಾಯ್ದೆ ನೈನ್ಟೀನ್ ಸೆವೆಂಟಿ ಸಿಕ್ಸ್ ಪ್ರಕಾರ ಒಂದು ಮರ ಕಡಿದ್ರೆ ಹತ್ತು ಸಸಿಯನ್ನು ನೆಡಬೇಕು ಅನ್ನುವಂಥ ಒಂದು ನಿಯಮವಿದೆ. ಆ ಒಂದು ನಿಯಮವನ್ನು ನಾವು ಪಾಲನೆ ಮಾಡ್ತಾ ಇದ್ದೀವಿ. ನಾವು ಎಷ್ಟು ಮರಗಳನ್ನು ಕಡಿತೀವಲ್ಲ ಅದಕ್ಕೆ ಪ್ರತಿಯಾಗಿ ಒಂದಿಷ್ಟು ಟೆನ್ ಮರಗಳನ್ನು ನಾವು ನೆಡುವಂತಹ ತೀರ್ಮಾನಕ್ಕೂ ಕೂಡ ನಾವು ಬಂದಿದ್ದೀವಿ. ಸಾವಿರದ ಒಂಬೈನೂರ ತೊಂಬತ್ತ ಎಂಟರಿಂದ ಇಲ್ಲಿವರೆಗೂ ಸುಮಾರು ಆರು ಲಕ್ಷ ಸಸಿಗಳನ್ನು ಯೂನಿವರ್ಸಿಟಿ ಕ್ಯಾಂಪಸ್ನ ಒಳಗಡೆ ನೆಡುವಂಥ ಕೆಲಸವನ್ನು ಯೂನಿವರ್ಸಿಟಿ ಮಾಡಿದೆ. ಸುಮಾರು ಮುನ್ನೂರಕ್ಕೂ ಹೆಚ್ಚು ಪ್ರಭೇದಗಳು ಯೂನಿವರ್ಸಿಟಿ ಕ್ಯಾಂಪಸ್ನ ಒಳಗಡೆ ನಿಮಗೆ ನೋಡಲಿಕ್ಕೆ ಸಿಗ್ತಾ ಇದೆ. ಹಾಗಾಗಿ ನಾವು ಪರಿಸರ ವಿರೋಧಿ ಅಲ್ಲ, ಅಭಿವೃದ್ಧಿಯ ಕಾಮಗಾರಿಗಾಗಿ ಅಭಿವೃದ್ಧಿಯ ದೃಷ್ಟಿಯಿಂದ ನಾವು ಮರಗಳನ್ನು ಕಡಿತಾ ಇದ್ದೀವಿ ಹೊರತು ಬೇರೆ ಯಾವ ದೃಷ್ಟಿಯನ್ನು ಇಟ್ಕೊಂಡು ನಾವು ಮರಗಳನ್ನು ಕಡಿತಾ ಇಲ್ಲ ಅನ್ನುವಂಥ ಒಂದು ಸ್ಪಷ್ಟನೆಯನ್ನು ಯೂನಿವರ್ಸಿಟಿ ಕೊಡ್ತಾ ಇದೆ. ಇನ್ನು ಪಿ ಎಂ ಉಷಾ ಯೋಜನೆ ಅಡಿಯಲ್ಲಿ ಸುಮಾರು ಎಂಟು ಕೋಟಿ ವೆಚ್ಚದಲ್ಲಿ ಪರಿಸರ ಸಂರಕ್ಷಣಾ ಚಟುವಟಿಕೆಗಳಿಗೆ ನಾವು ಮೀಸಲಿಟ್ಟಿದ್ದೀವಿ. ಸಂಪೂರ್ಣವಾಗಿ ಕ್ಯಾಂಪಸ್ಸಲ್ಲಿ ಎಲ್ ಇ ಡಿ ಲೈಟಿಂಗ್ ಮಾಡ್ತೀವಿ, ಪಾದಚಾರಿ ಮಾರ್ಗಗಳನ್ನು ನವೀಕರಣ ಮಾಡ್ತೀವಿ, ವಿದ್ಯುತ್ ವಾಹನಗಳು ಮತ್ತು ವಿದ್ಯುತ್ ವಾಹನಗಳು ಹಾಗೆಯೇ ಬೈಸಿಕಲ್ಗೆ ಹೆಚ್ಚಿನ ಉತ್ತೇಜನವನ್ನು ಕೊಡ್ತೀವಿ, ಜಿಯೋ ಪಾರ್ಕ್ ನವೀಕರಣ ಮತ್ತು ಔಷಧೀಯ ಸಸ್ಯ ವಲಯಗಳನ್ನು ಪುನರ್ಜೀವನ ಮಾಡ್ತೀವಿ, ನೈಸರ್ಗಿಕ ವೈವಿಧ್ಯವಾದಂತಹ ಒಂದು ಕೇಂದ್ರವನ್ನು ಸ್ಥಾಪನೆ ಮಾಡ್ತೀವಿ ಅನ್ನುವಂತಹ ಒಂದು ಮಾತನ್ನು ಹೇಳೋದ್ರ ಜೊತೆಗೆ ಈಗಾಗಲೇ ಏಳು ಚೆಕ್ ಡ್ಯಾಮ್ಗಳನ್ನು ನಿರ್ಮಿಸಿ ಪರಿಸರವನ್ನು ಸಂರಕ್ಷಣೆ ಮಾಡುವಂಥ ಕೆಲಸವನ್ನು ಯೂನಿವರ್ಸಿಟಿ ಮಾಡ್ತಾ ಇದೆ ಅನ್ನುವಂತಹ ಒಂದು ಮಾಹಿತಿಯನ್ನು ಯೂನಿವರ್ಸಿಟಿ ಕೊಡ್ತಾ ಇದೆ. ಇನ್ನು ಯೂನಿವರ್ಸಿಟಿಯ ಕ್ಯಾಂಪಸ್ನ ಒಳಗಡೆ ಸುಮಾರು ಎಪ್ಪತ್ತ ಮೂರು ಕಟ್ಟಡಗಳಿದ್ದಾವೆ. ಅದರಲ್ಲಿ ನಲವತ್ತೆರಡು ಶೈಕ್ಷಣಿಕ ವಿಭಾಗಗಳು, ವಿದ್ಯಾರ್ಥಿ ನಿಲಯಗಳು, ಜೊತೆಗೆ ಪರೀಕ್ಷಾ ವಿಭಾಗಗಳು, ಗ್ರಂಥಾಲಯ ಎಲ್ಲವೂ ಕೂಡ ಇದೆ. ಈ ಒಂದು ಕಟ್ಟಡಗಳ ಅಡಿಪಾಯ ಏನಿದೆಯಲ್ಲ ಅದು ತುಂಬ ಹಳೆಯದಾಗಿದೆ. ಆ ಒಂದು ಕಟ್ಟಡಗಳ ಮೇಲೆ ಒಂದು ಮತ್ತು ಎರಡನೇ ಮಹಡಿ ಮಾತ್ರ ಕಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ನಾವು ಮೂರು ಮತ್ತು ನಾಲ್ಕನೇ ಮಹಡಿಯನ್ನು ಕಟ್ಟಬೇಕು ಅಂತಂದರೆ ಆ ಒಂದು ಅಡಿಪಾಯ ಅಷ್ಟು ಸುಸಜ್ಜಿತವಾಗಿಲ್ಲ. ಈ ಒಂದು ದೃಷ್ಟಿಯಿಂದನೇ ನಾವು ಹೊಸದಾಗಿ ಕಟ್ಟಡಗಳನ್ನು ನಿರ್ಮಾಣ ಮಾಡಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಬಿಟ್ಟರೆ ಬೇರೆ ಯಾವುದೇ ರೀತಿಯಾದಂತಹ ಪರಿಸರವನ್ನು ಹಾಳು ಮಾಡುವಂತಹ ಯೋಚನೆ ಯೂನಿವರ್ಸಿಟಿ ಮನಸ್ಸಿನಲ್ಲಿ ಇಲ್ಲ ಅನ್ನುವಂತಹ ಒಂದು ಮಾಹಿತಿಯನ್ನು, ಒಂದು ಸ್ಪಷ್ಟನೆಯನ್ನು ಯೂನಿವರ್ಸಿಟಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಇನ್ನು Jnana Bharathi campus ಇರುವಂಥದ್ದು ಸಾವಿರದ ಇನ್ನೂರು ಎಕರೆಗಳು. ಇದರಲ್ಲಿ ಎಂಟುನೂರ ಮೂವತ್ತೆರಡು ಎಕರೆಗಳನ್ನು ಹೊರತುಪಡಿಸಿ ಉಳಿದಂತಹ ಇನ್ನೂರೈವತ್ತಕ್ಕೂ ಹೆಚ್ಚು ಎಕರೆಗಳನ್ನು ಸರ್ಕಾರಿ ಆಗಿರ್ಬೋದು ಅಥವಾ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವಂಥ ಒಂದಷ್ಟು ಸಂಸ್ಥೆಗಳಿಗೆ ಬಾಡಿಗೆ ನೀಡುವಂಥ ಕೆಲಸವನ್ನು ಮಾಡಿದೆ. ಅದನ್ನು ಹೊರತುಪಡಿಸಿದರೆ ಉಳಿದಂತಹ ಯಾವುದೇ ಒಂದು ಪರಿಸರವನ್ನು ಹಾಳು ಮಾಡುವಂಥ ಕೆಲಸವನ್ನು ಯೂನಿವರ್ಸಿಟಿ ಮಾಡ್ತಾ ಇಲ್ಲ. ಪಿ ಎಂ ಉಷಾ ಯೋಜನೆ ಅಡಿಯಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಕೊಡ್ತಾ ಇರುವಂತಹ ಅನುದಾನದ ಅಡಿಯಲ್ಲಿ ಯೋಜನೆಗಳನ್ನು ನಾವು ಸಿದ್ಧಪಡಿಸ್ತಾ ಇದ್ದೀವಿ. ಸೊ ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯನ್ನು ಇಟ್ಕೊಂಡು ನಾವು ಈ ಯೋಜನೆಯನ್ನು ಮಾಡ್ತಾ ಇದ್ದೀವಿ. ಬಿಟ್ಟರೆ ಯಾವುದೇ ಕಾರಣಕ್ಕೂ ಯೂನಿವರ್ಸಿಟಿ ಪರಿಸರ ವಿರೋಧಿ ಅಲ್ವೇ ಅಲ್ಲ ಅನ್ನುವಂತಹ ಒಂದು ಸ್ಪಷ್ಟನೆಯನ್ನು ಯೂನಿವರ್ಸಿಟಿ ಕೊಡುವಂಥ ಕೆಲಸವನ್ನು ಮಾಡ್ತಾ ಇದೆ. ಈಗ ನಾವು ಬಂದಿರುವಂಥ ಅನುದಾನದ ಅಡಿಯಲ್ಲಿ ಯೋಜನೆಗಳನ್ನು ಕೈಗೆತ್ತಿಕೊಳ್ತೀವಿ. ನಾವು ಒಂದು ಮರವನ್ನು ಕಡಿದ್ರೆ ಅದಕ್ಕೆ ಪರ್ಯಾ ಪ್ರತಿಯಾಗಿ ಹತ್ತು ಸಸಿಗಳನ್ನು ನೆಡ್ತೀವಿ. ಅಂದರೆ ನಾವು ನಾನ್ನೂರ ಹತ್ತೊಂಬತ್ತು ಯೋಜನೆಗಾಗಿ ನಾನ್ನೂರ ಹತ್ತೊಂಬತ್ತು ಮರಗಳನ್ನು ಕಡಿಬೇಕು ಅಂತೇಳಿ ತೀರ್ಮಾನಕ್ಕೆ ಬರಲಾಗಿದೆ. ಅದಕ್ಕೆ ಪ್ರತಿಯಾಗಿ ನಾವು ಒನ್ ಇಷ್ಟು ಟೆನ್ ಏನು ಬರುತ್ತೆ ಅಷ್ಟು ಸಸಿಗಳನ್ನು ನೆಟ್ಟು ಯೂನಿವರ್ಸಿಟಿಯನ್ನು ಮತ್ತಷ್ಟು ಹಚ್ಚ ಹಚ್ಚ ಹಸಿರಿನಂತೆ ಕಂಗೊಳಿಸುವಂತೆ ನಾವು ಮಾಡ್ತೀವಿ. ಹಚ್ಚ ಹಸಿರನ್ನು ಮತ್ತಷ್ಟು ದಟ್ಟವಾಗಿ ಬೆಳೆಯುವಂಥ ನಿಟ್ಟಿನಲ್ಲಿ ಯೂನಿವರ್ಸಿಟಿ ಮಾಡುತ್ತೆ ಅನ್ನುವಂತಹ ಒಂದು ಮಾತನ್ನು ಯೂನಿವರ್ಸಿಟಿ ಹೇಳ್ತಾ ಇದೆ. ಸೊ ಒಟ್ಟಿನಲ್ಲಿ ಯಾವುದೇ ಕಾರಣಕ್ಕೂ ಅಭಿವೃದ್ಧಿ ಕಾಮಗಾರಿಗಳಿಗೆ ನೀವು ಮರಗಳನ್ನು ಕಡಿಬಾರ್ದು ಅನ್ನುವಂತಹ ಒಂದು ಪಟ್ಟನ್ನು ಪರಿಸರವಾದಿಗಳು ಹೇಳ್ತಿದ್ದಾರೆ. ಜೊತೆಗೆ ಪಾರಂಪರಿಕ ತಾಣವಾಗಬೇಕಾಗಿದ್ದಂತಹ ಸ್ಥಳ ಇದೀಗ ಕಟ್ಟಡ ನಿರ್ಮಾಣ ಆದರೆ ಅದನ್ನು ಹೇಗೆ ನೀವು ಪಾರಂಪರಿಕ ತಾಣ ಅಂಥೇಳಿ ನೀವು ಘೋಷಣೆ ಮಾಡ್ತೀರಿ ಅನ್ನುವಂತಹ ಒಂದು ಆತಂಕನೂ ಕೂಡ ಇದೀಗ ಪರಿಸರವಾದಿಗಳಲ್ಲಿ ಮೂಡ್ತಾ ಇದೆ. ಸೊ ನೋಡೋಣ, ಅಂತಿಮವಾಗಿ ಹತ್ತು ದಿನಗಳ ಕಾಲ ಬಿ ಬಿ ಎಂ ಪಿ ಆಕ್ಷೇಪಣೆ ಸಲ್ಲಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಿದೆ. ಅಂತಿಮವಾಗಿ ಯಾವೆಲ್ಲ ಆಕ್ಷೇಪಣೆಗಳು ಬರುತ್ತೆ ಈ ಯೋಜನೆಗೆ ಕುರಿತಂತೆ, ಆ ನಿಟ್ಟಿನಲ್ಲಿ ಯೂನಿವರ್ಸಿಟಿ ಮತ್ತು ಬಿ ಬಿ ಎಂ ಪಿ ಯಾವ ತೀರ್ಮಾನ ಕೈಗೊಳ್ಳುತ್ತೆ, ಅಂದುಕೊಂಡಂತೆ ಅದೇ Jnana Bharathi campus ಸರ್ವೆ ನಂಬರ್ ಆರರಲ್ಲಿ ಅಂದುಕೊಂಡಂತೆ ಯೋಜನೆ ಅಲ್ಲೇ ಶಂಕುಸ್ಥಾಪನೆ ಆಗುತ್ತಾ ಅಥವಾ ಬೇರೆಡೆಗೆ ಸ್ಥಳಾಂತರ ಮಾಡುವಂತಹ ನಿರ್ಧಾರ ಆಗುತ್ತಾ ಅನ್ನುವಂಥದ್ದಕ್ಕೆ ಇನ್ನಷ್ಟೇ ಗೊತ್ತಾಗಬೇಕಾಗಿದೆ. ಸೊ ನಿಮಗೆ ಈ ರೀತಿ ಅಭಿವೃದ್ಧಿ ಹೆಸರಿನಲ್ಲಿ ಮರಗಳನ್ನು ಮಾರಣ ಹೋಮ ಮಾಡುವಂಥದ್ದು ಅಥವಾ ಮರಗಳಿಗೆ ಕೊಡಲಿ ಏಟನ್ನು ಹಾಕಲಿಕ್ಕೆ ಮುಂದಾಗಿರುವಂತಹ ಬಿ ಬಿ ಎಂ ಪಿ ಜೊತೆಗೆ ಯೂನಿವರ್ಸಿಟಿಯ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ.